ಇದೇ ತಿಂಗಳ ನವೆಂಬರ್ ಹದಿನಾಲ್ಕರಂದು ಜರುಗಲಿರುವ ದಕ್ಷಿಣ ಕನ್ನಡ ಜಿಲ್ಲಾ ಮಟ್ಟದ ಸಹಕಾರಿ ಸಪ್ತಾಹ ಎರಡು ಸಾವಿರದ ಇಪ್ಪತ್ತೈದು ಇದರ ಉದ್ಘಾಟನಾ ಸಮಾರಂಭವನ್ನು ಮಡಂತ್ಯಾರಿನ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ವಹಿಸಿಕೊಂಡಿರುತ್ತಾರೆ. ನನ್ನ ಸಹೋದರ ಜಾಲ್ ಮೆಂಡೋನ್ಸಾ ಇದರ ಅಧ್ಯಕ್ಷರಾಗಿ ಹಾಗೂ ಮಿತ್ರರಾಗಿರುವ ಕಾಂತಪ್ಪ ಗೌಡರವರು ಇದರ ಉಪಾಧ್ಯಕ್ಷರಾಗಿ ಆಡಳಿತ ಮಂಡಳಿಯ ಎಲ್ಲ ಸದಸ್ಯರೊಂದಿಗೆ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರುತ್ತಾರೆ. ಇದು ನಮ್ಮ ಊರಿಗೆ ಒಂದು ಹೆಮ್ಮೆಯ ವಿಷಯ. ಮಡಂತ್ಯಾರಿನ ಊರು ಮಿನಿ ದುಬೈ ಎಂದು ಕರೆಯಲಾಗುತ್ತದೆ. ಮೂಲ ಕಾರಣ ನಮ್ಮ ಇಲ್ಲಿಯ ಕೃಷಿಕರು. ಇದಕ್ಕೆ ಮೂಲ ಅಡಿಪಾಯ ನಮ್ಮ ಊರಿನ ಕೃಷಿಕರು ಎಂದು ಹೇಳಿದಲ್ಲಿ ತಪ್ಪಾಗಲಾರದು. ಈ ಕಾರ್ಯಕ್ರಮವನ್ನು ನಾವೆಲ್ಲರೂ ಅವರ ಜೊತೆ ಸೇರಿ ಒಟ್ಟುಗೂಡಿ ಅವರೊಂದಿಗೆ ಸಹಕರಿಸಿ ಇದನ್ನು ಯಶಸ್ವಿಗೊಳಿಸಬೇಕು ಎಂದು ನಾನು ಬಿಗ್ ಬ್ರದರ್ ಲ್ಯಾನ್ಸಿ ಪಿಂಟೋ ಮಡಂತ್ಯಾರು ಈ ಕಾರ್ಯಕ್ರಮಕ್ಕೆ ಬರುವ ಎಲ್ಲ ಮಿತ್ರರಿಗೆ ಶುಭ ಹಾರೈಸ್ತೇನೆ. ಜೈ ಸಹಕಾರಿ.